ಗದಗ ಜಿಲ್ಲೆ gajendragada ತಾಲೂಕಿನ ನರೇಗಲ್ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದ ಸ್ವಗ್ರಾಮ ಫೆಲೋಶಿಪ್ 8ನೇ ತ್ರಿಮಾಸಿಕ ಸಭೆಯ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿತು. ಮಾಡಲಗೇರಿ ಗ್ರಾಮದ ಎಫ್ಪಿಒ ಅಧ್ಯಕ್ಷರಾದ ಶ್ರೀ ಜಗದೀಶ್ ಅಮ್ಮತಿಗೌಡ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನೆರವೇರಿಸಲಾಯಿತು. ಆರ್ಡಿಪಿಆರ್ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳಾದ ಶ್ರೀ ವಿಷ್ಣುಕಾಂತ ಚಟಪಲ್ಲಿ, ಸ್ವಗ್ರಾಮ ಫೆಲೋಶಿಪ್ನ ರೂವಾರಿಯಾದ ಶ್ರೀ ಪ್ರಕಾಶ್ ಭಟ ಸರ್, ಆರ್ಡಿಪಿಆರ್ ವಿಶ್ವವಿದ್ಯಾಲಯ ಕುಲಪತಿಗಳಾದ ನಾಗಗೌಡ, ಮಕ್ಕಳ ರಕ್ಷಣೆ ಆಯೋಗದ ಸದಸ್ಯರಾದ ಶ್ರೀ ಟಿಕೆ ತಿಪ್ಪೇಸ್ವಾಮಿ, ಹಿರಿಯರು ಮಾರ್ಗದರ್ಶನರಾದ ಶ್ರೀ ಜಗದೀಶ ಸಂಕನಗೌಡ್ರ, ಸ್ನೇಹಿತರಾದ ಶ್ರೀ ಶಿವನಗೌಡ ಅಣ್ಣ ಪಾಟೀಲ್ ಅವರು, ಸ್ವಗ್ರಾಮ ವ್ಯವಸ್ಥಾಪಕರಾದ ಗಿರೀಶ್ ಅಣ್ಣಾಜಿ, ಆರ್ಡಿಪಿಆರ್ ಮ್ಯಾನೇಜರ್ ಶ್ರೀ ಗಿರೀಶ ಹಾಗೂ ಸುನಂದ, ರಾಜ್ಯದ ಎಲ್ಲ ವಿವಿಧ ಜಿಲ್ಲೆಗಳ ಸ್ವಗ್ರಾಮ ಮಿತ್ರರು, ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.